ಜಲಜೀವನ್ ಮಿಷನ್ ಅವಾಂತರಗಳ ಬಗ್ಗೆ ಕೆಡಿಪಿ ಸಭೆಯಲ್ಲಿ ಗಂಭೀರ ಚರ್ಚೆ ನಡೆಯಿತು. ವಿಷಯ ಪ್ರಸ್ತಾಪಿಸಿದ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷ ಅರುಣ್ ಮಾಚಯ್ಯ, ಜೆಜೆಎಂಗಾಗಿ ತೋಡಲಾಗುತ್ತಿರುವ ಬೋರ್ವೆಲ್ಗಳಲ್ಲಿ ನೀರೇ ಸಿಗುತ್ತಿಲ್ಲ ಎಂದರು. ಮೊದಲು ಟ್ಯಾಂಕ್ ನಿರ್ಮಿಸಿ ಅನಂತರ ಬೋರ್ವೆಲ್ ಕೊರೆಯಲಾಗುತ್ತಿದ್ದು ಕಾಮಗಾರಿಯೇ ಫೇಲ್ಯೂರ್ ಆಗುತ್ತಿದೆ ಎಂದು ಅರುಣ್ ಮಾಚಯ್ಯ ಹೇಳಿದರು. ಇದಕ್ಕುತ್ತರಿಸಿದ ಅಧಿಕಾರಿ, ಇಲ್ಲ ಸರ್, ಮೊದಲು ಬೋರ್ವೆಲ್ ಕೊರೆದು ಆಮೇಲೆ ಟ್ಯಾಂಕ್ ನಿರ್ಮಿಸುತ್ತೇವೆ ಎಂದರು. ಇದರಿಂದ ಬೇಸರಗೊಂಡ ಗ್ಯಾರಂಟಿ ಯೋಜನೆ ಜಿಲ್ಲಾಧ್ಯಕ್ಷ ಧರ್ಮಜ ಉತ್ತಪ್ಪ, ಈ ಹಿಂದೆ ಮೊದಲು ಟ್ಯಾಂಕ್ ನಿರ್ಮಿಸಿ ಆಮೇಲೆ ನೀರಿನ ಮೂಲ ಹುಡುಕಲಾಗುತ್ತಿತ್ತು ಎಂದು ಸ್ಮರಿಸಿದರು. ನೀವು ಅಸ್ತಿತ್ವದಲ್ಲಿರುವ ಜಲಮೂಲ ಎಂದು ಉಲ್ಲೇಖಿಸುತ್ತೀರಿ, ಇದು ಮೊದಲ ಹಿನ್ನಡೆ ಎಂದು ಡಾಕ್ಟರ್ ಮಂತರ್ಗೌಡ ಹೇಳಿದರು. ಬೇಸಿಗೆಯಲ್ಲಿ ಕೊಡಗಿನಲ್ಲಿ ನೀರು ಸಿಗಲ್ಲ, ಆದರೆ ನೀವು ಇದ್ಯಾವುದನ್ನು ಲೆಕ್ಕಿಸದೆ ಯೋಜನೆ ರೂಪಿಸುತ್ತಿದ್ದೀರಿ. ಯೋಜನೆ ಆರಂಭದಲ್ಲೇ ದಾರಿ ತಪ್ಪಿದೆ ಎಂದು ಶಾಸಕರು ಹೇಳಿದರೆ ಭಾರೀ ಅನ್ಯಾಯವಾಗಿದೆ ಎಂದು ಧರ್ಮಜ ಉತ್ತಪ್ಪ ಅಭಿಪ್ರಾಯಿಸಿದರು. ಸಾವಿರಾರು ಕೋಟಿ ರೂಪಾಯಿ ಪೋಲಾಗುತ್ತಿದೆ ಎಂದು ಶಾಸಕರು ಹೇಳಿದರು.
ಸ್ಕೀಮ್ ಯಾವಾಗ ನೀವು ಡಿ ಪಿ ಆರ್ ಮಾಡ್ತಾರ ಅವಾಗಲೇ ಫಾಲ್ಟಿ.
ಸರ್, ಇಲ್ಲ ಸರ್, ಅದು ಬ್ಯಾಚ್ ಒನ್ನಲ್ಲಿ ನಮಗೆ ಪರ್ಮಿಷನ್ ಕೊಡಲಿಲ್ಲ ಸರ್. ಆ ರೀತಿ ಅದರಿಂದ ಈ.
ಏ, ಯಾರೇ ಇರಲಿ, ನೀವಿರ್ಲಿ, ಇನ್ನೊಬ್ರು ಇರಲಿ, ಇಂಜಿನಿಯರ್ಸ್ ಅಲ್ಲ ಸರ್, ಭಾರಿ ಅನ್ಯಾಯ.
ಅದೇ ಅದೇ
ನಾನು ಇಂಜಿನಿಯರ್ ಇಲ್ಲ ಅಂದ್ರೆ
ಸಾವಿರ ಸಾವಿರ ಕೋಟಿ ರೂಪಾಯಿ ಸರ್ಕಾರದ್ದು, ಯಾವ ಸರ್ಕಾರದಾಗಿರ್ಲಿ. ಅದೇನೆ ಇಂಡಿವಿಜುವಲ್ ಸರ್, ಒಂದೊಂದು ಊರಿಗೆ ಮುನ್ನೂರ ತೊಂಬತ್ತು ಕೋಟಿ ಖರ್ಚು ಮಾಡೋರು ಸರ್. ಒಂದೊಂದು ವಿಲೇಜ್ಗೆ ಒಂದು ಕೋಟಿ ಕೊಟ್ಟಿದ್ರೆ ಈ ಪ್ರಾಬ್ಲಮೇ ಸಾಲ್ವ್ ಆಗ್ತಿತ್ತು ಸರ್. ಇಂಡಿವಿಜುವಲ್ ಒಂದು ಊರಿಗೆ ಒಂದು ಕೋಟಿ ಕೊಡ್ಬೋದಾಗಿತ್ತು. ಪಿ ಎಂ ಎಷ್ಟು ಸರ್? ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಮೂರು ನಾನ್ನೂರು ಐನೂರು ಹಳ್ಳಿ ಬರ್ತವೆ. ಇನ್ನೊಂದು ಐನೂರು ಕೋಟಿ ಎಕ್ಸ್ಟ್ರಾ ತಂದಿದ್ರೆ ಒಬ್ಬೊಬ್ರು ಒಂದೊಂದು ವಿಲೇಜ್ಗೆ ಒಂದೊಂದು ಕೋಟಿ ಕೊಡ್ಬೋದಾಗಿತ್ತು.
ಸಭೆಯ ಆರಂಭಕ್ಕೂ ಮುನ್ನ ನಗರಸಭಾಧ್ಯಕ್ಷೆ ಕಲಾವತಿ ಅವರು ಸಭಾಂಗಣಕ್ಕೆ ಬಂದರಾದರೂ ಅವರಿಗೆ ಆಸನ ಮೀಸಲಿರಲಿಲ್ಲ. ಕಲಾವತಿ ಮಾಧ್ಯಮದವರ ಜೊತೆ ಮಾತನಾಡುತ್ತಾ ಕಾಲ ಕಳೆಯಬೇಕಾಯಿತು. ಬಳಿಕ ಸಿಬ್ಬಂದಿಯೊಬ್ಬರು ಆಗಮಿಸಿ ಕಲಾವತಿ ಅವರನ್ನು ಸಭಿಕರ ಸಾಲಿನಲ್ಲಿ ಕುಳ್ಳರಿಸಿದರು. ಅನಂತರ ಸಚಿವರು, ಶಾಸಕರು ಬಂದ ಬಳಿಕ ಕಲಾವತಿ ವೇದಿಕೆ ನೇರಬೇಕಾಯಿತು. ವಿಶೇಷವೆಂದರೆ ನಗರಸಭಾ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕುಂಠಿತವಾಗುತ್ತಿರುವ ಬಗ್ಗೆ ಸಚಿವರು ಮತ್ತು ಶಾಸಕರು ಪ್ರಶ್ನಿಸಿದಾಗ ಕಲಾವತಿ ಧೈರ್ಯದಿಂದಲೇ ಅನುದಾನದ ಕೊರತೆ ಬಗ್ಗೆ ಗಮನ ಸೆಳೆದರು. ತಾವು ಒಟ್ಟು ಆರೂವರೆ ಕೋಟಿ ಅನುದಾನ ನೀಡಿದಾಗಿಯೂ ಶಾಸಕರು ಹೇಳಿದಾಗಲೂ ಕಲಾವತಿ ಪಟ್ಟು ಬಿಡಲಿಲ್ಲ. ಸರ್ಕಾರದ ಅನುದಾನ ಸಾಲುತ್ತಿಲ್ಲ, ದಯವಿಟ್ಟು ಇನ್ನಷ್ಟು ಅನುದಾನ ಕೊಡಿಸಲು ಕ್ರಮ ಕೈಗೊಳ್ಳಿ ಎಂದು ಅಧ್ಯಕ್ಷರು ಬೇಡಿಕೆ ಇಟ್ಟರು. ಜನರು ಜೀವವನ್ನು ಕೈಯಲ್ಲಿ ಹಿಡಿದು ಓಡಾಡುವಂತಾಗಿದೆ, ಆದ್ದರಿಂದ ಅನುದಾನ ಕೊಡಿಸಿ ಎಂದು ಗೋಗರೆದರು. ನಗರಸಭೆಗೆ ಬರಬೇಕಿರುವ ತೆರಿಗೆ ಸಾಕಷ್ಟು ಬರುತ್ತಿದೆ. ಮಾರ್ಚ್ವರೆಗೂ ಸಮಯ ಅವಕಾಶವಿದ್ದು ಬಹುತೇಕ ತೆರಿಗೆ ಸಂಗ್ರಹವಾಗುತ್ತಿದೆ ಎಂದು ಆಯುಕ್ತರು ಸಮಜಾಯಿಷಿಕೆ ನೀಡಿದರು. ನೀವು ಮಾಡಬೇಕಾದ ಕೆಲಸ ಮಾಡುತ್ತಿಲ್ಲ, ಇನ್ನೊಂದೆಡೆ ಸರ್ಕಾರವನ್ನು ದೂರುತ್ತೀರಿ ಎಂದು ಸಚಿವರು ಬೇಸರ ವ್ಯಕ್ತಪಡಿಸಿದರು. ಹೀಗಿದ್ದರೂ ಅಧ್ಯಕ್ಷೆ ಕಲಾವತಿ ಅನುದಾನದ ಬೇಡಿಕೆಯನ್ನು ಸಡಿಲಗೊಳಿಸಲೇ ಇಲ್ಲ. ನಗರೋತ್ಥಾನ ಕಾಮಗಾರಿಗಳು ಆರಂಭವಾಗದಿರುವ ಬಗ್ಗೆ ಶಾಸಕರು ಅಸಮಾಧಾನ ತೋಡಿಕೊಂಡಾಗ ಕಾಮಗಾರಿ ಆರಂಭವಾಗಿದೆ ಎಂದು ಆಯುಕ್ತರು ಸ್ಪಷ್ಟನೆ ನೀಡಿದರು.
ಎಂ ಎಲ್ ಎ ಗ್ರಾಂಟ್ ನಾವೇ ಕೊಟ್ಟಿರೋದು, ಯಾರು ಕೊಟ್ಟವ್ರಲ್ಲಿ ಮೇಡಮ್? ನಾವೇ ಕೊಟ್ಟಿರೋದಲ್ಲಮ್ಮ ಎಲ್ಲ ಕಡೆಯಿಂದ. ಮೇಡಮ್, ನಾವು ಅನುದಾನ ಕೊಟ್ಟಿದೀವ ಇಲ್ವಾ? ಎಂ ಎಲ್ ಎಗೆ ಕೊಟ್ಟಿರೋದು ಮೊದಲೇ.
ನಗರಸಭೆಗೆ ಡಾಕ್ಟರ್ ಮಂತರ್ಗೌಡ ಈಗ ಯಾರ್ಯಾರೇ ಕೊಟ್ಟಿದ್ರೆ ಹೇಳ್ಬಿಡಿ. ನಿಮ್ ವಾರ್ಡ್ ಬಿಡಿ ಅಮ್ಮ, ನೀವು ಅಧ್ಯಕ್ಷರು ಇಡೀ ಪಂಚಾಯತಿಗೆ, ಇಡೀ ಟೌನ್ಗೆ.
ಇಲ್ಲಮ್ಮ, ಅದು ಹೇಳಿ ಜಾಸ್ತಿ ಬೇಕು ಕೊಡ್ತಾರೆ, ತೊಂದರೆ ಇಲ್ಲ. ನಾವು ಹೇಳಿದ್ರೆ ಒಂದು ನಿಮಿಷ, ಒಂದು ನಿಮಿಷ.
ಮೇಡಮ್, ನಗರದವರೇ ಕೆಲಸ ಯಾಕೆ ಮಾಡ್ತಿಲ್ಲ ಅಂತ ಹೇಳ್ಬಿಡಿ ಫಸ್ಟು.
ಸರ್, ಮಾಡ್ತಿದ್ದೀವಿ ಸರ್.
ಎಲ್ಲಿ ಮಾಡ್ತಾ ಇದ್ದಾರೆ ನಗರದವರೇ ಕೆಲಸ? ಮಾಡಿಸಿ ಮನೆ ಫಸ್ಟ್ ಅದನ್ನ. ಫೋರ್ತ್ ಫೇಸ್ ಅಲ್ಲಿ ಬಂದಿಲ್ಲ, ಅದ್ ಮಾಡಿಸಿ ಅಮ್ಮ ನೀವು ಫಸ್ಟು.
ಸರ್, ಬಂದಿದ್ದಾರೆ ಸರ್, ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಎಲ್ಲಿ ಬಂದಿದ್ದಾರೆ? ನಾನಂತೂ ಎಲ್ಲೂ ನೋಡಿಲ್ಲಪ್ಪ ಅವ್ರನ್ನ. ನಿಮ್ ಮನೇಲಿ ಏನಾರ ದೂರ ಹಾಕಿದ್ರೆ ಹೇಳಿ.
ಸರ್, ಸ್ಟಾರ್ಟ್ ಮಾಡಿದ್ದಾರೆ ಸರ್, ಕೆಲಸ ಸ್ಟಾರ್ಟ್ ಆಗಿದೆ ಸರ್.
ಆ ಎಕ್ಸ್ಟ್ರಾ ಎಕ್ಸ್ಟ್ರಾ ಗ್ರಾಂಟ್ ನಾವೇ ಲಾಸ್ಟ್ ಇಯರ್ ಮೂರು ಕೋಟಿ ಕೊಟ್ಟಿದ್ದೀವಿ, ಈಗ ಮೂರುವರೆ ಕೋಟಿ ನಾವು ಕೊಟ್ಟಿದ್ದೀವಿ.
ಹೌದು ಸರ್. ಹೌದು ಸರ್.
ಇಲ್ಲಿ ಗಂಟ ಬೇರೆ ಎಂ ಎಲ್ ಎ ಗ್ರಾಂಟ್ ಅಂತ ಎಲ್ಲೂ ಕೊಟ್ಟಿಲ್ಲ. ವಿಶೇಷ ಅನುದಾನ ಮಡಿಕೇರಿ ಟೌನ್ಗೆ ಬಂದೇ ಇಲ್ಲ. ಇರೋ ನಗರದವರೇ ಫೋರ್ತ್ ಫೇಸ್ ಅಲ್ಲಿ ಮುಗ್ಸಕ್ಕೆ ಆಯ್ತಲ್ವಲ್ಲ ನಿಮ್ ಕೈಲಿ, ಯಾಕೆ?
ಫೋರ್ತ್ ಪೇಸಿಗೆ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಸರ್, ಮೇಡಮ್ ಗಮನಕ್ಕೆ ಬಂದಿದೆ.
ಅಲ್ಲ, ಗಮನಕ್ಕೆ ಬಂದಿಲ್ಲ ಅಂದ್ರೆ, ಅಧ್ಯಕ್ಷರಿಗೆ ಗಮನಕ್ಕೆ ಬಂದಿಲ್ಲ ಅಂದ್ರೆ ಏನು ನೀವು? ಆರೂವರೆ ಕೋಟಿ ಕೊಟ್ಟಿದ್ದೀವಿ
ಈಗ.
ಮೇಡಮ, ಒಂದು ನಿಮಿಷ ರೀ. ನಾನು ಹೇಳಿದ್ರಲ್ಲ, ನೀವು ಹೇಳಿದ ಶಾಸಕರು ಸ್ಪೆಷಲ್ ಗ್ರ್ಯಾಂಟು ಅವ್ರ ಪ್ರಯತ್ನ ಮಾಡಿ ಆರೂವರೆ ಕೋಟಿ ತಂದಿದ್ದಾರೆ. ಖರ್ಚು ಮಾಡಿದ್ರಿಲ್ಲ ಅಂತ ಮಾತು ಒಂದು. ಎರಡನೇದು, ನಿಮ್ಮದು ಕಾರ್ಪೊರೇಷನ್ಸಲ್ಲಿ, ನಗರಸಭೆಯಲ್ಲಿ, ಪುರಸಭೆಗಳಲ್ಲಿ ನಿಮ್ಮದೇ ಆದಂಥ ಇನ್ಕಮ್ ರೈಸ್ ಮಾಡಬೇಕು. ನಿಮ್ಮದೇ ಆದಂಥ ಬಜೆಟ್ ಇರ್ತದೆ. ಅದು ಏನು ಮಾಡ್ತಾ ಇದ್ದಾರೆ ನೀವು ನೋಡ್ಕೊಳ್ಳಿ. ಎಲ್ಲ ನಿಮ್ಮ ಕಲೆಕ್ಷನ್ಸ್ ಏನಿದೆ, ಟ್ಯಾಕ್ಸ್ ಕಲೆಕ್ಷನ್ ಏನಿದೆ, ಎಲ್ಲಿ ಲೀಕ್ ಹೋಗ್ತಾ ಇದೆ, ಏನು ಮಾಡ್ತಾ ಇದೆ, ಎಷ್ಟು ದುಡ್ಡು ಬಂದಿದೆ, ನಿಮ್ಮ ಸ್ವಂತ ಬಜೆಟ್ನಲ್ಲಿ ಏನು ನಡೀತಾ ಇದೆ, ಆಮೇಲೆ ಗೌರ್ಮೆಂಟ್ ಗ್ರಾಂಟ್ಸಿಂದ ಏನು ಬರ್ತಾ ಇದೆ ಅಂತ. ಗೌರ್ಮೆಂಟಿಂದ ಬರ್ತಾ ಇದ್ದವನ್ನೆಲ್ಲ ಅಮೃತ ಯೋಜನೆಯಲ್ಲಿ ನಿಮ್ಗೆ ಐವತ್ತೈವತ್ತು ಕೋಟಿ ಕೊಟ್ಟಿದ್ದಾರೆ, ಸ್ಪೆಷಲ್ ಗ್ರಾಂಟ್ಸ್ ಬಂದಿದೆ, ಎಲ್ಲ ಮಾಡ್ತಾ ಇದ್ದಾರೆ. ನಿಮ್ಮ ನಗರಸಭೆಯಲ್ಲಿ ನಿಮ್ಮ ಬಜೆಟ್ ಪ್ರಕಾರ ನೀವು ಎಷ್ಟು ಕಲೆಕ್ಷನ್ ಮಾಡ್ತಾ ಇದ್ದೀರಿ ಅದು ನೋಡ್ಬೇಕಲ್ಲ. ನೀವು ಗೌರ್ಮೆಂಟ್ ಗೌರ್ಮೆಂಟ್ ಬರೋದು ಕೊಡೋದು ಕೊಡ್ತಾರೆ.
ಸಭೆಯಲ್ಲಿ ಶಾಸಕ ಎಎಸ್ ಪೊನ್ನಣ್ಣ, ಜಿಲ್ಲಾಧಿಕಾರಿ ವೆಂಕಟರಾಜ್, ಜಿಲ್ಲಾ ಎಸ್ಪಿ ರಾಮರಾಜನ್, ಸಿಇಒ ಆನಂದ್ ಪ್ರಕಾಶ್ ಮೀನಾ ಮತ್ತಿತರರು ಉಪಸ್ಥಿತರಿದ್ದರು.